ಒಳಗ ಕಾರ್ಖಾನೆಗಳಿಗೆಲ್ಲ ಸಿಕ್ಕಿದ್ರೆ ಅಂತ ಬಂಡವಾಳಶಾಹಿ ಶಾಸಕರ ಕೈಯಾಗ ಸಿಕ್ಬಿಟ್ಟಾವ.
ಇವತ್ತ ತಾನೇ ಜಮಖಂಡಿ ಶುಗರ್ಸ್ ಬಾಯ್ಲರ್ ಪೂಜೆಯನ್ನು ಮಾಡಿ ನಮ್ಮ ಮಾಜಿ ಶಾಸಕರಾದ ಆನಂದ ನ್ಯಾಮಗೌಡರು ಇಲ್ಲಿ ರೈತರ ಸತ್ಯಾಗ್ರಹ ಹೂಡಿದ್ದು ಅವ್ರಿಗೆ ಗೊತ್ತದ.
ರೈತನ ಕಷ್ಟ ಏನೋ ಗೊತ್ತಿಲ್ಲ. ರಾತ್ರಿ ಬಂದು ನೀರು ಹಾಯಿಸೋರಲ್ಲ ಅವರು. ನೀರ್ ಹಾಸಾಗ ಅಕಸ್ಮಾತ್ ಹಾವು ಅಂದ್ರೆ ಏನಾಕೈತೆ ನಮಗ್ ಗೊತ್ತದ.
ಆದರೂ ರೈತರಿಗೆ ಬಂದ ತಮ್ಮ ಮನವರಿಕೆ ಮಾಡ್ಕೊಂಡ ಒಬ್ರು ಕೊಟ್ಟಿದ್ದು ಕೊಡೋಣ ಹತ್ರ ಹೇಳ್ಬೇಕು, ಇಲ್ಲ ಬಿಲ್ ಘೋಷಣೆ ಮಾಡಬೇಕು.
ಕರೆಂಟ್ ಚಾಲು ಮಾಡುವಾಗ ಸಿಂಗಲ್ ಡಬಲ್ ಅಂತ ತಲೆ ಕೆಟ್ಟ ಲೈನ್ ಹೋಗಿ ಬರೋಣ ಹೋಗಿ ಹೈಲೈನಿಗೆ ಜೀವದ ಕಬರಿಂದ ಹೋಗಿ ನಮ್ಮ ರೈತ ಪಟ್ಟ ನಾನು ಜಗ್ಗಿ ಸಲ
ಮುಂದೆ ಮೇಲಾಗಿ ಹಾಲಿ ಶಾಸಕರಾದಂಥ ಜಗದೀಶ್ ಗುಳಗುಂಟಿ ಅವರು ಅವರು ಒಂದು ಸಕ್ರಿಯ ಅಧಿಕಾರ ಒಳಗದಾರ. ಇದ್ರೂ ಕೂಡ ಅವರು ಯಾವ ಹಂತಕ್ಕೂ ಬರ್ತಾ ಇಲ್ಲ.
ಒಮ್ಮೆ ಸೀಮೆ ಕಲ್ಲು ನೋಡಾಗ ಸೈಕಲ್ ಮೋಟರ್ ಮೇಲೆ ಬರೋದು ಮೋಟರ್ ಚಾಲು ಮಾಡಕ್ ಹೋದಾಗ
ಇನ್ನೂ ಒಂದು ಅವರಲ್ಲಿ ತಿಳ್ಕೊಳ್ ಕೇಳ್ಕೊಳ್ಳೋದು ಏನಂದ್ರೆ, ಆದಷ್ಟು ಸಾಕಷ್ಟು ರೈತರು ಗಬಾಳಿ ಗ್ಯಾಂಗ್ ಅಂತ ಮಾಡ್ಯಾರ, ಲೋಕಲ್ ಗ್ಯಾಂಗ್ ಅಂತ ಮಾಡ್ಯಾರ.
ಆ ಬಟ್ಟ ಕೈಗೆ ಬಡಿದು ಉಗುರ ಕಿತ್ತು ಬಿತ್ತು ನಂದು. ಹಂಗೆ ಎಲ್ಲಾ ರೈತರು ಜೀವನದ ಕೊರವೆ ಇಲ್ಲದೆ ಹಗಲು ರಾತ್ರಿ ಶ್ರಮ ಪಟ್ಟು ಹೆಂಡತಿ ಮಕ್ಕಳು ಕರ್ಕೊಂಡು ದುಡಿದು
ಸಾಕಷ್ಟು ಗಬಾಳಿ ಗ್ಯಾಂಗ್ ಆಲ್ರೆಡಿ ಬಂದು ಇಳಿದಿದ್ದಾವ. ಆ ಗ್ಯಾಂಗ್ಗಳು ಇನ್ನೂ ತನಕ ಕೆಲಸ ಇಲ್ಲ. ಇವರು ತಕ್ಷಣ ಮೂರ್ ಸಾವಿರದ ಐದ್ನೂರು ಬಿಲ್ ಘೋಷಣೆ ಮಾಡಿ ಈ ರೈತರಿಗೆ ಅವಕಾಶ ಮಾಡಿಕೊಡ್ಬೇಕಾಗಿ ಅವರಲ್ಲಿ ನಮ್ದೊಂದು ವಿನಂತಿ ಇರ್ತದ.
ಇಲ್ಲೇನ ಕಬ್ಬು ಬೆಳಿತೀವಿ, ಬೇರೆ ಬೆಳೆ ಬರ್ತೈತಿ. ಆ ಬೆಳೆಗೆ ಬೆಂಬಲ ಕೊಡದೇ ಇದ್ದರೆ ನಮ್ಮ ಶರೀರ ನಮ್ಮ ಒಂದು ಶ್ರಮದಿಂದ ಬರುವಂತ ಬೆವರಿನ ಬೆಲೆ ಕಟ್ಟಕ್ಕೆ ಆಗದೆ ಇದ್ರೆ ಮಾಡೋದೇನು?
ಆದ ಕಾರಣದಿಂದ ಮಾಜಿ ಹಾಲಿ ಶಾಸಕರ ಇಬ್ಬರು ಫ್ಯಾಕ್ಟ್ರಿ ಮಾಲಕರದಿರಿ, ಸಂಬಂಧಪಟ್ಟ ಅವ್ರದಿರಿ.
ಬೆಲೆ ಕಟ್ಟಬೇಕು ಯಾರಂದ್ರೆ ಸರ್ಕಾರದವರು.
ಇದನ್ನ ಬಂದ ನಿಮ್ಮಿಂದನ ಇದ ಸಾಲ್ವ್ ಹಾಕದ ನಮ್ಮ ಆಸೆ ಐತಿ.
ಸರ್ಕಾರದ ಪ್ರತಿನಿಧಿ ಯಾರಂದ್ರೆ ಫ್ಯಾಕ್ಟರಿ ಓನರ್ಗಳು.
ಅದನ್ನ ನೀರಿಸ್ಕೊಡ್ಬೇಕಂತ ನಮ್ಮ ಬೇಡಿಕೆ ಐತಿ.
ನಾವು ನೀವೇನು ಮಾಡೋರ್ರಿ?
ಸೊ ಇದಿಷ್ಟು ರೈತರ ಒಂದು ಮಾಹಿತಿ ಆಗಿತ್ತು.
ಅವ್ರು ಬೇರೆ ಬೇರೆ ಪಾರ್ಟಿ ಹೆಸರು ಹೇಳ್ಕೊಂಡು ಅಲ್ಲೇ ರೈತರಿಗೆ
ಕಳೆದ
ಕಬ್ಬು ಬೆಳೆಗಾರ ಆಯ್ತ ಇಲ್ಲಿ ತನಕ ಕಬ್ಬು ಬೆಳೆದ್ರು ಅದಕ್ಕಾಗಿ ರೇಟ್ ಯಾರು ಕೊಡ್ತಾ ಇಲ್ಲ.
ಸಂಬಂಧಿಸಿದ ಅಂಕಿ ಅಂಶಗಳ ಆಧಾರದ ಮೇಲೆ ನಮ್ಮ ಪರಿಶ್ರಮಕ್ಕೆ, ನಮ್ಮ ಹೋರಾಟಕ್ಕೆ, ನಮ್ಮ ಬೆವರಿಗೆ ತಕ್ಕಂತ ಬೆಲೆ
ಹಿಂಗಾಗಿ ಏನಾಯ್ತು ಹೋಗ್ತೀವಿ ಅಂತೇಳಿ ಇವತ್ತು ಚಿಕ್ಕಲಿಕ್ಕಿ ಕ್ರಾಸ್ನಾಗ ನಾವು ಹೋರಾಟ ಹಮ್ಮಿಕೊಂಡೆವು. ಅಡಿಗೆನೂ ಇಲ್ಲೇ ಮಾಡೇವ್ರಿ. ಇವತ್ತಿನ ಇವತ್ತು ಏನೈತಿ, ಇವತ್ತು ಘೋಷಣೆ ಮಾಡಬೇಕಂತೇಳಿ ಈ ನಿಮ್ಮ ಮುಖಾಂತರ ಸರ್ಕಾರಕ್ಕೂ ಮನವರಿಕೆ ಮಾಡ್ತೀವಿ, ಫ್ಯಾಕ್ಟ್ರಿ ಮಾಲಕರಿಗೂ ಮನವರಿಕೆ ಮಾಡ್ತೀವಿ.
ನೋಡಿ, ಹಿಂಗಾಕೈತೆ ನೋಡಿ. ಯಾರು ಹಾ ನಿಮ್ಮ ಆಂಧ್ರದಾಗ ಬಾರಿಸಲಿಲ್ಲ ಅದಕ್ಕೆ ನಮಗೂ ಕೂಡ ನಾವು ಬಾರಿಸ್ತದೆ.
ಈ ಹೋರಾಟನು ಈ ಘೋಷಣೆ ಆಗೋ ತನಕ ಇಲ್ಲಿ ನಾವು ಕ್ರಾಸ್ದಿಂದ ಚಿಕ್ಕಲಿಕ್ಕಿ ಕ್ರಾಸ್ದಿಂದ ಹೋಗೋದಿಲ್ಲ ಅಂತೇಳಿ ನಿಮ್
ಹೀಗಾಗಿ ಅನೇಕ ವಿಷಯಗಳ ಕುರಿತು ಕೂಲಂಕುಷವಾಗಿ ಯೋಗ್ಯ ಬೆಲೆ ನಮಗೆ ಕೊಡಬೇಕು ಅನ್ನೋಂಥ ಹಿನ್ನೆಲೆಯಲ್ಲಿ ಒತ್ತಾಯ ಮಾಡೋದು ಬಹಳ
ಮೂರ್ ಸಾವಿರದ ಐದ್ನೂರು ಮೂರ್ ಸಾವಿರದ ಐದ್ನೂರು ವರೆಗೆ ಇಲ್ಲಿಂದ ಚಿಕ್ಕಲಿಕ್ಕಿ ಕ್ರಾಸ್ದಿಂದ ನಾವು ಹೋರಾಟ ಕದ
ಅಗತ್ಯ ಇದೆ. ಬಹಳ ವ್ಯವಸ್ಥಿತವಾಗಿ ಈ ಕಾರ್ಯಕ್ರಮ ತಾವು ಮಾಡ್ತಾ ಇದ್ದೀವಿ.
ಇವತ್ತಾದ್ರೂ ಇರ್ತೈತ್ರಿ, ನಾಳೆ ಆದ್ರೂ ಇರ್ತೈತಿ.
ನಾನು ನಿನ್ನೆ ಮೊನ್ನೆ ಕಳೆದ ಮೂರ್ನಾಲ್ಕು ದಿವಸಗಳಿಂದ ಗುರುಲಾಪುರ ಹೊಸೂರ್ ಹತ್ರ, ಗುರುಲಾಪುರ ಕ್ರಾಸ್ ಹತ್ತಿರ
ಅನೌನ್ಸ್ ಮಾಡ್ಲಿಲ್ಲ ಅಂದ್ರೆ ನಾವೆಲ್ಲ ರೈತರು ಮುಂದಿನ ಹೋರಾಟ ಇದು ಯಾವುದೇ ಕಾರಣಕ್ಕೂ ಯಾವ ಹಂತ ತಲುಪ್ತೈತೆ ಅನ್ನೋದು ಯಾವ ರೈತರಿಗೆ ನಮಗ ರೊಚ್ಚಿಗಿದ್ದೀವಿ ನಾವೀಗ.
ಬಹಳ ದೊಡ್ಡ ಸಂಖ್ಯೆಯಲ್ಲಿ ರೈತರು ಸೇರ್ಯಾರ. ಬಹುಶಃ ಬಾಗಲಕೋಟೆ ಜಿಲ್ಲೆ, ಬೆಳಗಾವಿ ಜಿಲ್ಲೆ, ಚಿಕ್ಕೋಡಿ ಭಾಗದವರು ಎಲ್ಲ ಹೆಚ್ಚು ಕಬ್ಬು ಬೆಳೆಯುವಂತ ಪ್ರದೇಶ, ಗುಣಮಟ್ಟದ ಪ್ರದೇಶ, ಗುಣಮಟ್ಟದ ಕಬ್ಬು ಬೆಳೆಯುವಂತ ಪ್ರದೇಶ ಅಂದ್ರೆ ಬೆಳಗಾವಿ ಭಾಗ.
ಹೌದಾ? ನಮ್ಮ ಚಿಪ್ಪುಡಿಗಳು ತುಂಬ್ತಾನೆ ಕಬ್ಬಿನ ಗಂಜಿ ನಡೆಯಲಾಕ ನಮ್ಮ ಎಲ್ಲಾ ಕಾರ್ಖಾನೆ ಮಾಲೀಕರು, ಎಲ್ಲಾ ರಾಜಕೀಯ ಲೀಡರ್ಗಳು ಅದಾರ. ಹಿಂಗಾಗಿ ರೈತರ ಬದುಕಿನ ಬೆನ್ನೆಲುಬು ರೈತರು ಇರ್ತಾರೋ ಅವ್ರ ಬೆನ್ನು ಮುರಿಯುವಂತ ಕೆಲಸ ಕಾರ್ಖಾನೆ ಮಾಲೀಕರು ಮಾಡ್ಯಾತಾರು.
ಅದರೊಳಗೆ ಕೃಷ್ಣಾನು ಬರ್ತೈತಿ, ಘಟಪ್ರಭಾನು ಬರ್ತದೆ, ಮಲಪ್ರಭಾ, ಭೀಮಾ ನದಿ ದಂಡಿವರೆಗೆ ನಮ್ಮ ಕಬ್ಬು ಅಂದ್ರೆ ಶ್ರೇಷ್ಠ ಕಬ್ಬು ಇದು.
ಈ ವೇದಿಕೆ ಮುಖಾಂತರ ನಾ ಕಾರ್ಖಾನೆ ಮಾಲೀಕರಿಗೆ ಹೇಳ್ತೀನಿ, ಈ ವೇದಿಕೆಗೆ ಬಂದ ಈ ವೇದಿಕೆಗೆ ಬಂದ ಎಲ್ಲ ರೈತರಿಗೆ ನೀವು ಯೋಗ್ಯವಾದಂತ ಒಂದು ಮೂರ್ ಸಾವಿರ ದರ ಘೋಷಣೆ ಮಾಡ್ಬೇಕು.
ಇಂಥ ಕಬ್ಬು ಎಲ್ಲಿ ಸಿಗಂಗಿಲ್ಲ. ಅಲ್ಲಿ ಕಳೆದ ನಾಲ್ಕು ದಿವಸಗಳಿಂದ ಅವಿರತ ಹೋರಾಟ ನಡೆದದು.
ಇಲ್ಲಾಂದ್ರ ನಾವು ಅಲ್ಲಿವರೆಗೆ ಇಲ್ಲಿದು ಕಾಲಕ್ಕೆ ಹೋಗೋದಿಲ್ಲ, ಯಾವ್ದಕ್ಕೂ ಅಂಜೋದಿಲ್ಲ, ಯಾವ್ದಕ್ಕೂ ಬಗ್ಗೋದಿಲ್ಲ.
ಬಹುಶಃ ಹೋರಾಟವನ್ನು ಮೀಡಿಯಾದ ಮೂಲಕ, ಮೊಬೈಲ್ ಮೂಲಕ, ಎಲ್ಲರ ಕಿಶದಾಗ ಮೊಬೈಲ್ ಅದಾವ.
ಇದು ಪಕ್ಷಾತೀತ, ಯಾವ ರಾಜಕೀಯ ಪಕ್ಷದವ್ರಿಗೆ ನಾವು ಹೆದರುವಂತ ಅವಶ್ಯಕತೆ ಇಲ್ಲ.
ಇಲ್ಲಿ ಕೂತು ದಿಲ್ಲಿ ನರೇಂದ್ರ ಮೋದಿ ಏನ್ ಮಾಡಕತ್ತಾರ ನೋಡಕ್ ಬರ್ತದ ನಾವು. ಅಲ್ಲಿ ಏನ್ ನಡೆದದ ತಾವೆಲ್ಲ ಗೊತ್ತಾಗ್ಯದ.
ಯಾಕಂತ ತಿಳಿದ್ರ ನಮ್ಮ ಬದುಕು ರೈತರದು ಬೀದಿಗೆ ಬಂದೈತಿ. ಆದ್ರ ಫ್ಯಾಕ್ಟ್ರಿ ಮಾಲಕರು ಒಂದಿಲ್ಲ ಎರಡು ಕಾರ್ಖಾನೆಯನ್ನು ಕಟ್ಟಾತಾರು.
ನನಗೆ ಹೆಮ್ಮೆ ಅನ್ನಿಸ್ತದ, ಅಲ್ಲಿರುವಂತ ಜಿಲ್ಲಾಧಿಕಾರಿ, ಅಲ್ಲಿರುವಂತ ಪೊಲೀಸ್ ವರಿಷ್ಠಾಧಿಕಾರಿ, ಬಹುಶಃ ಅವರಿಬ್ಬರು ರೈತರ ಮಕ್ಕಳ, ಕಬ್ಬು ಬೆಳೆಗಾರ ಮಕ್ಕಳ ಅಂತ ನಾನು ತಿಳ್ಕೊಂಡೇನೆ.
ಅದರ ರೈತರ ಪರಿಸ್ಥಿತಿಯನ್ನು ಹದಗೆಟ್ಟು ಅವ್ರು ತುಳಿದ ರೈತರ ಮ್ಯಾಗ ನೂರಿ ಮ್ಯಾಗ ಅವ್ರು ರಾಜಕೀಯ ಮಾಡಾತಾರ ಅಂತ ಹೇಳಿ ಅವ್ರಿಗೆ ನಾವು ಕಾರ್ಖಾನೆ ಮಾಲಕರಿಗೆ ಸರ್ಕಾರಕ್ಕೆ ಮುಖಾಂತರ ಹೇಳ್ರಿ, ನಾವು ತಗೊಂಡೇ ಹೋಗ್ತಿರ್ತೀವಿ ಅಂತ ಹೇಳಿ ಈ ನ್ಯೂಸ್ ಮುಖಾಂತರ ಎಲ್ಲ ರೈತರಿಗೆ ಮನವರಿಕೆ ಮಾಡಿಕೊಡ್ತೀವಿ.
ಅಲ್ಲಿ ಮಾತಾಡುವಾಗ ರೈತರ ಬಗ್ಗೆ ಎಷ್ಟು ಕಳಕಳಿಯಿಂದ ಮಾತಾಡಿದ್ರು ಅಂತ ಹೇಳಿ ನಮ್ಮ ಮೊಬೈಲ್ ಮೂಲಕ ತಿಳ್ಕೊಂಡು ಸಂತೋಷ ಪಟ್ಟೆ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.
ನಾನು ಅಲ್ಲಿ ಹೋಗ್ಬೇಕಂತ ಬೇರೆ ಬೇರೆ ಅನಿವಾರ್ಯ ಕಾರಣ, ಕಾರ್ಯಕ್ರಮ ಇತ್ಯಾದಿ ನಮ್ಮ ಸ್ನೇಹಿತರು ಇರುವುದರಿಂದ ಹೋಗ್ಲಿಕ್ಕಾಗಿಲ್ಲ.
ಇವತ್ತು ಚಿಕ್ಕಲಿಕ್ಕಿ ಕ್ರಾಸ್ದಾಗ
ನಿನ್ನೆ ಅಲ್ಲಿ ಚರ್ಚೆ ಆಗಿದೆ.
ಚಿಕ್ಕಲಿಕ್ಕಿ ಕ್ರಾಸ್ದಾಗ ಪ್ರತಿಭಟನೆ ನಡೆದ ಇದ್ರ ಬಗ್ಗೆ ನಡೆದಪ್ಪ ಅಂದ್ರ ಈಗ ಸತತ ಒಂದು ನಾವು ದೀಡ್ ತಿಂಗಳಾತು, ಆದ್ರೂ ಯಾರು ಒಬ್ರು ಕ್ಯಾರಿ ಅನ್ನಕ್ತಾರಿಲ್ಲ.
ಆ ಚರ್ಚೆಯಲ್ಲಿ ಮೂರ್ ಸಾವಿರದ ಎರಡ್ನೂರು ನಾನು ಕೊಡಿಸ್ತೀನಿ ಅನ್ನುವಂಥ ಮಾತನ್ನ ಕಾರ್ಖಾನೆ ಮಾಲೀಕರೊಂದಿಗೆ ಮಾತಾಡಿ ಬಂದು ಜಿಲ್ಲಾಧಿಕಾರಿ ಹೇಳ್ಯಾರ. ಇವರು ಗಟ್ಟಿಯಾಗಿ ಹೋರಾಟಗಾರರು ಗಟ್ಟಿಯಾಗಿ ಮೂರ್ ಸಾವಿರದ ಐದುನೂರ ಕೊಡಬೇಕು ಅಂತೇಳಿ ನಿನ್ನೆ ಒತ್ತಾಯ ಮಾಡ್ಯಾರ.
ನಮಗೆ ಯಾರು ರೈತರಿಗೆ ಒಬ್ರು ನಮ್ಮ ರಾಜಕಾರಣ ಬಂದು ಒಬ್ರು ನಮಗ ಏನು ಕೇಳಾಕತ್ತಾ ಇಲ್ಲ. ಅದಕ್ಕಾಗಿ ಇಲ್ಲಿ ಚಿಕ್ಕಲಿ ಕ್ರಾಸ್ ಹೋರಾಟ ನಡೆದೈತಿ.
ಅವ್ರ ಆಗ್ರಹಕ್ಕೆ ಮಣದೆಲ್ಲ ವಾಪಸ್ ತಗೊಂಡಿಲ್ಲ, ಧರಣಿ ಸತ್ಯಾಗ್ರಹ ಮುಂದುವರೆದವ್ರು.
ಅಕಸ್ಮಾತ್ ಯಾರ ಫ್ಯಾಕ್ಟ್ರಿ ಚಾಲೂ ಮಾಡಿದ್ರಂದ್ರ ನಾವು ಅವ್ರ ಫ್ಯಾಕ್ಟ್ರಿಗೆ ಹೋಗ್ಬೇಕಂತ ಎಚ್ಚರಿಕೆ ಕೊಡ್ತೀವಿ.
ಇವತ್ತು ಸಂಜೆವರೆಗೆ ಸಮಯ ಕೊಟ್ಟಾರ. ಮತ್ತೊಂದ್ಸಲ ಕಾರ್ಖಾನೆಯವ್ರ ಜೊತೆಗೆ ಮಾತಾಡಿ ಇಲ್ಲಿ ಬರ್ತಾರ. ಆ ಕಾರ್ಖಾನೆ ಮಾಲೀಕರು ಹೆಂಗಿರ್ತಾರ ಅಂದ್ರೆ, ಈಗ ನಾನು ಆಗನೂರೊಳಗ ಒಂದು ಮದುವೆ ಇತ್ತ, ಮದುವೆಗೆ ಹೋಗಿ ಆ ಹುಡುಗರಿಗೆ ಅಕ್ಷತೆ ಹಾಕಿ ಬರ್ಬೇಕಂತ ಹೋದೆ.
ಗುರ್ಲಾಪುರದಾಗ ಈಗ ನಿನ್ನೆ ಡಿ ಸಿ ಅವ್ರು ಬಂದು ಹೇಳ್ಯಾರು, ಮೂರ್ ಸಾವಿರದ ಎರಡ್ನೂರು ರೂಪಾಯಿ ಕೊಡ್ತೀನಿ ಅಂತ ಹೇಳ್ಯಾರು.
ನಾ ಅಲ್ಲಿ ಒಳಗೆ ಹೋಗುವಾಗ ನಮ್ಮ ಸ್ನೇಹಿತ ಆನಂದ ನಾಕೋಡು ಎದುರಿಗೆ ಬಂದ್ರು.
ನಮ್ಮ ರೈತರ ಅದಕ್ಕೆ ಒಪ್ಪ ಒಪ್ಪಿಲ್ಲ. ಈಗ ನಮ್ಗೆ ಮೂರು ವರ್ಷ ಅವ್ರು ಕೊಡಬೇಕಂತೇಳಿ ನಮ್ಗೆ ಗಚ್ಚ ಅನ್ಕೋತಾರು.
ಅವ್ರು ರಬ್ಬ ಕುಂಕುಮ ಕೊಡ್ಕೊಂಡಿದ್ರು.
ನಾವು ಇಲ್ಲಿ ಏನೈತಿ ಈ ಚಿಕ್ಕಲಿ ಕ್ರಾಸ್ನಾಗ ಸತತ ನಾವು ಕುಂದ್ರಬೇಕಂತಂದ ನಮ್ಮ ಪ್ರಯತ್ನ ಐತಿ.
ಯಾಕ್ರಿ ಆನಂದ ಅವ್ರ ಹಿಂಗ ರಬ್ ಕುಂಕುಮ ಕೊರದಿರಲ್ಲ ಅಂದೆ. ನಾ ಈಗ ಬೆಂಕಿ ಹಾಕಿ ಫ್ಯಾಕ್ಟ್ರಿ ಚಾಲು ಮಾಡಿ ಬಂದೇನ್ರಿ ಅಂತ ಹೇಳಿ. ಇವ್ರು ಕಾರ್ಖಾನೆ ಮಾಲೀಕರು ಬೇರೆ ಬೇರೆ ರಾಜಕೀಯ ಪಕ್ಷದವ್ರು ಇರ್ತಾರ.
ಆ ಮಹಾರಾಷ್ಟ್ರದ ನಾವು ಇದನ್ನ ಇದನ್ನ ಮಾಡಕ್ ಬರಲ್ಲ. ಈಗ ಅವರು ಅದನ್ನು ಅವ್ರು ಇದನ್ನ ನಾವು ಅದನ್ನ ಪ್ರಯತ್ನ ಮಾಡತ್ತಿದ್ದೀವಿ ಇಲ್ಲಿದು.
ಅವ್ರ ಕೈಯಾಗ ಕಾರ್ಖಾನೆ ಸಿಕ್ಕೊಂಡಾವ. ಇದು ವಿಚಿತ್ರ.
ಆದ್ರೂ ಒಟ್ಟು ಇದು ಮಾಡಿ ಒಟ್ಟು ಏನಾರ ಆಗುತ್ತನೋ ಯಾರು ಹೇಳಂಗಿಲ್ಲ ಅಂತ ಹೇಳಿ ನಮ್ದು ಇದು.
ಯಾರು ಎಂ ಎಲ್ ಎ ಅದಾರ, ಯಾರು ಎಂ ಎಲ್ ಸಿ ಅದಾರ, ಯಾರು ಎಂ ಪಿ ಅದಾರ.
ಓಕೆ.
ಒಂದ್ ರೀತಿ ಗಟ್ಟಿ ಚಳವಳಿ ರೂಪದೊಳಗೆ ನಾವು ಮುನ್ನಡೆಸ್ಕೊಂಡು ಹೋಗ್ಬೇಕು ಅನ್ನೋದು ನಮ್ಮೆಲ್ಲರ ಆಸೆ. ಸರ್ಕಾರ ಈ ಉದಾಹರಣೆಗೆ ನಮ್ಮ ಅಗಳೇ ಮಾತಾಡ್ತಾ ಇದ್ರು, ನಮ್ಮ ಹೀರೋ ಅಜಯ್ ಡಾಕ್ಟರ್ ಮಾತಾಡ್ತಿರ್ಬೇಕಾದ್ರೆ ಸರ್ಕಾರಕ್ಕೆ ಕೆಲವೊಂದಿಷ್ಟು ಪ್ರಶ್ನೆಗಳು ಅಥವಾ ಇನ್ನು ಅನೇಕರು ಮಾತಾಡಿದಾಗ ಸಕ್ಕರೆ ಸಚಿವರು ಅವರೆಲ್ಲೂ ಕಾಣಿಸ್ತಾನೆ ಇಲ್ಲ ನಮ್ಗೆ. ಯಾರೇ ನೋಡ್ಯಾರೇನ್ರಿ ಅವ್ರನ್ನ? ಕಳೆದ ಹದಿನೈದು ದಿವಸಗಳಿಂದ ಅವ್ರದ್ದೊಂದು ಪ್ರತಿಕ್ರಿಯೆ ನೋಡಿರ? ಯಾರೇ ನೋಡಿದ್ರೆ ಹೇಳ್ರಪ್ಪ, ಬರ್ರಿ, ಇಲ್ಲಿಲ್ಲ ಹಿಂಗ್ ಹೇಳ್ಯಾರ ಅಂತಾರೆ, ಬಂದ್ ಮೈಕ್ ಇಟ್ಕೊಂಡ್ ಮಾತಾಡಿ. ಅವ್ರ ಪ್ರತಿಕ್ರಿಯೆನೇ ಬರಂಗಿಲ್ಲ. ಮೊದಲು ಒಂದನೇ ತಾರೀಕು ಚಾಲು ಮಾಡ್ರಿ ಅಂತ ಹೇಳಿದಂತ ಕಾರ್ಖಾನೆಗಳನ್ನ ಇಮಿಡಿಯೇಟ್ಲಿ ರಾತ್ರೋರಾತ್ರಿ ಅದನ್ನ ತಿದ್ದುಪಡಿ ಮಾಡಿ ಇಪ್ಪತ್ತನೇ ತಾರೀಕೆ ಚಾಲು ಮಾಡಿ ಅಂತ ಹೇಳಿದಂತ ಸಕ್ಕರೆ ಮಂತ್ರಿಗಳು. ನಮ್ಮ ಮುಧೋಳ ಭಾಗದ ರೈತರು ಹೇಳ್ತಿದ್ರು, ಅವರೇನೋ ಪದಗ್ರಹಣ ಮಾಡ್ಕೊಂಡಾಗ ಮುಧೋಳಕ್ ಬಂದಿದ್ರು ಅಂತ ಒಂದ್ಸಲ. ಮೊನ್ನೆ ನಮ್ ಗುರ್ಲಾಪುರದಾಗ ಹೇಳ್ತಾ ಇದ್ರು ಅವರು, ಶಿವಾನಂದ ಪಾಟೀಲ್ರೆ ತಾವು ಸಕ್ಕರೆ ಮಂತ್ರಿ ಆಗಿರಿ, ಏನೇನ್ ಯೋಜನೆಗಳು ಇಟ್ಕೊಂಡ್ರಿ ಅಂದ್ರಂತ. ಅದಕ್ಕೆ ಅವ್ರು ಹೇಳ್ರಂತ, ನಾ ಕಬ್ಬು ಬೆಳೆಯವಲ್ರಿ, ನಾ ದ್ರಾಕ್ಷಿ ಬೆಳೆಯವ, ನನಗೇನು ಗೊತ್ತೇ ಇಲ್ಲ ಅಂದ್ರಂತ ಅವ್ರು. ನನಗೇನು ಗೊತ್ತೇ ಇಲ್ಲ ಇದ್ರ ಬಗ್ಗೆ ಅಂದ್ರಂತ. ಆಮೇಲೆ ಮತ್ತೆ ಈ ಇಲಾಖೆಯರ ಯಾಕೆ ವಹಿಸ್ಕೊಂಡ್ರಿ ಅಂತಂದ್ರೆ, ನನಗೆ ಬ್ಯಾಡ ಅಂದ್ರು ಕೇಳಿಲ್ರಿ, ನನಗೆ ಇಲಾಖೆ ನನಗೆ ಕೊಟ್ಟು ಬಿಟ್ಟಾರ ಅಂತಂದ್ರ. ಈ ತರದ ಒಂದು ವ್ಯಕ್ತಿತ್ವ, ಈ ತರದ ಒಂದು ಆಲೋಚನೆಗಳಿರುವಂತ ಮಂತ್ರಿಗಳಾಗ್ಲಿ ಆಡಳಿತದಲ್ಲಾಗ್ಲಿ ನಾವು ಏನ್ ತಾನೇ ನಿರೀಕ್ಷೆ ಮಾಡ್ಲಿಕ್ಕೆ ಸಾಧ್ಯ? ಹಾಗಾಗಿ ನಾವು ಇವತ್ತೆಲ್ಲ ಬೀದಿಲಿ ಕೂತಿದೀವಿ, ಅವ್ರನ್ನ ಪ್ರಶ್ನೆ ಮಾಡ್ಲಿಕ್ಕೆ ನಾವೆಲ್ಲ ಇಲ್ಲಿ ಬಂದು ಸೇರಿದ್ವಿ. ಎಫ್ ಆರ್ ಪಿ ಅಂತ ಹೇಳ್ತಾರೆ, ಎಸ್ ಎ ಪಿ ಅಂತ ಹೇಳ್ತಾರೆ, ಇನ್ನು ಅನೇಕ ಪದಗಳನ್ನು ಹೇಳ್ತಾರೆ ನಮ್ಮ ಎಲ್ಲ ಆಡಳಿತ ಮಾಡೋರು ಅಥವಾ ದೊಡ್ಡ ದೊಡ್ಡ I A S ಆಫೀಸರ್ಗಳು ಅವರೆಲ್ಲ ಹೇಳ್ತಾರೆ. ಎಫ್ ಆರ್ ಪಿ ಲಾಭದಾಯಕ ಮತ್ತು ಪಾರದರ್ಶಕವಾದಂತ ಬೆಲೆ ಕೊಡ್ಬೇಕು. ಎಲ್ಲದರಿ ಲಾಭದಾಯಕ? ಮೂರ್ ಸಾವಿರ ರೂಪಾಯಿ ಲಾಭದಾಯಕನ ನಮಗ? ಯಾವ ಕಾಲಕ್ಕೆ ಲಾಭದಾಯಕವಾಗಿತ್ತು ಮೂರ್ ಸಾವಿರ?
ಹಾಗಾಗಿ ಇದು ಫೇರ್ ಅಂಡ್ ರೆಮ್ಯುನರೇಟಿವ್ ಪ್ರೈಸ್ ಒಳಗೆ ನಿಮ್ ಫೇರ್ ಇಲ್ಲೇ ಇಲ್ಲ. ಇದು ನೀವು ಇದು ಪಾರದರ್ಶಕವಾಗಿ ಇಲ್ಲೇ ಇಲ್ಲ ನಮಗೆ. ಮತ್ತು ಉಳಿದಂತೆ ಇನ್ ಪಾರದರ್ಶಕ, ಲಾಭದಾಯಕ ಅಂತ ಹೇಳ್ತೀವಿ. ಪಾರದರ್ಶಕದೊಳಗೆ ಸರಿಸುಮಾರು ಕಬ್ಬು ಉತ್ಪಾದನೆಯಿಂದ ಎಂಟರಿಂದ ಹತ್ತು ಉಪ ಉತ್ಪನ್ನಗಳನ್ನ ತಯಾರು ಮಾಡ್ತಾರಂತೆ ಕಾರ್ಖಾನೆಯವರು. ನಾವೇನ್ ನೋಡಿಲ್ಲ, ಅಲ್ಲಿ ಹೋಗ್- ಹೋಗುವಂತವ್ರು ಅಥವಾ ಕೆಲವೊಂದಿಷ್ಟು ಮಾಹಿತಿಗಳ ಪ್ರಕಾರ ನಮಗೆ ಗೊತ್ತಿರುವಂತ ವಿಚಾರ, ಎಂಟರಿಂದ ಹತ್ತು ಉಪ ಉತ್ಪನ್ನಗಳನ್ನ ತಯಾರು ಮಾಡಿದ್ರು ಕೂಡ ಅದನ್ನ ಮಾರಿದಾಗ ಬರುವಂತ ಲಾಭವನ್ನು ಯಾರಾದ್ರೂ ಕಾರ್ಖಾನೆಯವರು ರೈತರ ಜೋಡಿ ಹಂಚ್ಕೊಂಡಿದಾರ? ಯಾರಾದ್ರೂ ಹಂಚ್ಕೊಂಡಿದ್ದಾರೆ ಯಾರಾದ್ರೂ ಕಾರ್ಖಾನೆಯವರು? ಹಾಗಾಗಿ ಇದು fair and remunerative, unfair and unremunerative price. ಇದು ಲಾಭದಾಯಕವಾಗೂ ಉಳಿದಿಲ್ಲ, ಪಾರದರ್ಶಕವಾಗೂ ಉಳಿದಿಲ್ಲ. ಈ ತರದ ಒಂದು ಸಿಸ್ಟಮ್ ಅನ್ನ ರೈತರ ಮೇಲೆ ಹೇರಿ ಎರಡ್ ಸಾವಿರದ ಒಂಬತ್ತರಿಂದ ಇದು ಶುರು ಆಯ್ತು.